ಏನು ಇವತ್ತು ಮಾಲಕ್ ಜಲ್ದಿ ಬರ್ತೀನಿ ಅಂದಾನ, ಏನ್ ಮಾಡ್ಯಾನ?
ಏನೋ ಗಾಡಿನೂ ಹಚ್ಚಿಲ್ಲ, ಏನೂ ಇಲ್ಲ, ಬಂದಿರ್ಲಿಕ್ಕಿಲ್ಲ ಮಾಲಕ್.
ಅಂದ್ರ ಮಾಲಕಿನ ಬಂದಿಲ್ಲ ನೋಡು.
ಹ್ಮ್ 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 ಏ ಬಳಕ ತೋರ್ಸಾಗಿತ್ತು ಮಾರ್ರೆ, ಯಾವ ಗಿರಾಕಿ ಬಂದ.
ಮತ್ತ ನಾಷ್ಟಾ ಮಾಡಿ ಸಜ್ಜ ಬಿಡು ಬಾ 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 ಪೈಲಾಗಪ್ಪ ಗಿರೇಕದು.
ಹ್ಮ್ ಈಗ ಮಾಲಕ್ರ
ಓ ಮಾಲಕ್ರ,
ಇಲ್ಲಿನೂ ಇಲ್ಲ, ಇಲ್ಲಿನೂ ಇಲ್ಲ ಮಾಲಕ್.
ನಾಷ್ಟ ನಾಷ್ಟಾನು ಮಾಡ್ಬಿಡು. ಮತ್ತೆ ಮಾಲಕ್ಕಿಲ್ಲ,
ಹ್ಮ್
ಉಳ್ಳಾಗಡ್ಡಿದು
ನಗು ಕೊಡು ಅಣ್ಣ, ಹುಳಾಡಿ
ತಿನ್ಬಾರ್ದು ನೀ,
ಎದಕ್ಕೂ ಅಣ್ಣ.
ನಿನಗ್ ಗೊತ್ತಾಗಲ್ಕಲ್ಲ, ತಿನ್ಬಾರ್ದು. ಮಳ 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 ಬರ್ತೇನ, ಮಳ ಬರ್ತೇನ.
有人。
ಆ ನೋಡು, ಬ್ಯಾನರ್ ಮಾಡ್ಸತ್ ಹೇಳಿದೆ ಅವ್ರಿಗೆ, ಬಡ್ಡಿ ಮಕ್ಕಳು ಮಾಡ್ಸಲ್ಲ. ಆಯ್ತು ನಿಂತೇವ್ರಿ. ಕಸ ಹುಡುಗಿಲ್ಲ, ಟೇಬಲ್ ಒರ್ಸಿಲ್ಲ, ನಾವು ಕಾಣತ್ತಿಲ್ಲ ನಾನು. ಒಂಬತ್ ಇವ್ನವನು ಒಂದ್ ತಾಸ ಆಯ್ತು, ಇನ್ನ ಬಂದಿಲ್ಲ ಅವ್ರು. ಒಂಬತ್ ಗಂಟೆಗೆ ಬರ್ತೀನಿ ಅಂತ ಹೇಳಿ ಎಲ್ಲದಿರ್ಲಿ?
ಮಾಲಕರ ಬಂದೇರಿ ಬಂದೇರಿ.
ಹಾ ಮಾಲಕ್ರ ಬಂದ್ವಿ.
ಏ ಚಿಂಗ್ಯಾ ಪಿಂಗ್ಯಾ,
ಬಾರ ಬಾರ ಬಾರ.
ಹಾ ನಾ ಬಂದ್ವಿ.
ಮಾಲಕ್ ಬಂದ
ಹಾ ಮಾಲಕ್ ಬಂದ.
ಹೇಳ್ರಿ ಮಾಲಕ್ರ.
ಅಲ್ರಿ ಒಳ್ಳೆ, ಎಲ್ಲಿ ಹೋಗಿದ್ರಲ್ಲಿ?
ಅವ ಕೆಲ್ಸದ ರೀ.
ಕೆಲಸದಾವು ಮಕ್ಕಳ್ರ.
ಹಾ ರೀ,
ಬ್ಯಾನರ್ ಹೇಳಿದ್ದೆ, ಬ್ಯಾನರ್ ಯಾವ ಅದು? ಯಾರ ಬ್ಯಾನರ್ ಫೋಟೋ ಯಾರ್ದದು?
ಅದು ನಮ್ ತಮ್ಮಗ ಮಾಡ್ಸೊಂಬಾತ್ ಕೊಟ್ಟಿದ್ದಾರೆ ಮಾಲಕರ. ಅದು ಅವ ಅವ್ನ್ ಫೋಟೋ ಹಾಕೊಂಡ್ಬಿಟ್ಟಾನ್ರಿ.
ಅಲ್ರೊಲೆ, ನಿಮ್ ತಮ್ಮ ಇದ್ರ ನಿಮ್ ಮನೆ ಹಾಕೋರ್ ಬ್ಯಾನರ್. ಇದು ಅಂಗಡಿ ನಂದೈತಿ, ಮಾಲಕ್ ನಾ ನಾವ.
ಇಲ್ರಿ ಮಾಲಕರ, ಏನ್ ಹಾಕೇನ್ರಿ, ತೆಗಿರಿ ಬ್ಯಾರೆ ಮಾಡಸತ್ತ ಆದ್ರ.
ಪೈಲಾ ಅದು ಬ್ಯಾನರ್ ತೆಗಿರಿ, ಕೈ ಕಿಸಿ ನನ್ ಬ್ಯಾನರ್ ಹಾಕಿಸ ಹೋರಲ್ಲಿ. ಏನ ಕೆಲಸ ಇದ್ರೆ ಕೆಲಸ ಮಾಡೋರ್ ಮಕ್ಳ, ಒಂದ್ ಕೆಲ್ಸ ಸುದ್ದಿ ಮಾಡ್ರು ಲೇ. ಹೋಗ್ರಿ.
ಬೇಟ್ರೆ
ಹಾ ಬಂದೆ ರೀ. ಹಾ ಹೇಳ್ರಿ, ಏನ್ ಬೇಕ್ರಿ?
ಕುಡ್ಯಾಕ ನೀರ್ ತಗೋ.
ನೀರ್ ನೀರ್ ತಗೊಂಬಂದಾಗಪ್ರಿ. ತೋರಿ ಇದು ನೀರ್
ಕುಡ್ಯಾಕ ತಂದ್ಯೋ ಚೆಲ್ಲಾಕ್ ತಂದಿವು?
ಕುಡಿಯಾಕೆ ತಂದೈತ್ರಿ.
ಚೆಲ್ಲಾಕ ಯಾಕೆ?
ತಡ್ರಿ. ಏ ಬಲೆ ಇಲ್ಲಿ ವರ್ಷದು. ಹ್ಮ್ ಹೇಳ್ರಿ, ಏನ್ ಬೇಕ್ರಿ?
ಏನೇನೈತಿ ನಿಮ್ ಕಡೆ?
ಇಡ್ಲಿ, ಪೂರಿ, ಅವಲಕ್ಕಿ, ಉಪ್ಪಿಟ್ಟು, ಚಿತ್ರಾನ್ನ, ಮಸಾಲ ರೈಸ್, ಜೀರಾ ರೈಸ್. ಏನ್ ಬೇಕ್ರಿ ನಿಮಗ?
ಒಂದ್ ಚಿತ್ರಾನ್ನ,
ಚಿತ್ರ ಚಿತ್ರಾನ್ನ ಇಲ್ಲ,
ಇಡ್ಲಿ ತಂದು,
ಇಡ್ಲಿ ಇಡ್ಲಿನೂ ಇಲ್ಲ, ದೋಸೆನೂ ಇಲ್ಲ.
ದೋಸೆ ಮತ್ತೇನ್ರಿ ಐತಿ ಹೋಯಪ್ಪ ನಿಮ್ ಕಡೆ?
ನಿಮಗ್ ಏನ್ ಬೇಕು?
ನಮ್ ಕಡೆ ಇಡ್ಲಿ ಬೇಕಾಯ್ತು,
ಇಡ್ಲಿ ಇಲ್ಲ. ಟೀ ಕಾಫಿ ಅಡಿ ಐತಿ, ಯಾವ್ದು ಬೇಕು?
ಕಾಫಿ ತುಂಬೋಗು.
ಕಾಫಿ ಇಲ್ಲ, ಟೀ ಐತಿ. ಬೇಕೋ ಬೇಡ?
ಟೀ ಐತಿಲ್ಲ?
ಹಾ ತಂದೇರು.
ಹಾ, ಟೀ ತುಂಬು.
ತೋರಿ ಚಾ ತೋರಿ.
ಏನದು
ಚಾ ರೀ.
ಹಿಂಗ್ಯಾಕ್ ಬಾಟ್ ಹಾಕತಿ ಮತ್ತೆ?
ಅದು ಉಗುರ್ ಸುತ್ತಾಗೈತ್ರಿ, ಉಗುರ್ ಸುತ್ತ. ಡಾಕ್ಟರ್ ಏನಂದಿರ್ ಗೊತ್ತೇನ್ರಿ, ಅದು ಎಲ್ಲಿ ಬಿಸಿ ಇರ್ತೈತಿ ಅಲ್ಲಿ ಇಟ್ಕೊಂಡಿದ್ರಿ, ಅದಕ್ಕೆ ನಾ ಅಲ್ಲಿ ಇಟ್ಟಿದ್ದಾರೆ. ಅದು
ಇದಕ್ಕೀಗ ಅಲ್ಲಿ ಅಲ್ಲಿ ಹೋಗ್ಬೇಕಿಲ್ಲ.
ಇಟ್ಟು ತನ್ನೋದು ಅಲ್ಲೇ ಐತ್ರಿ. ಈಗ ನಿಮ್ ಚಾ ಕೊಡೋ ಸಮಯ ಕೆಲಸ ಬತ್ತಲ್ರಿ, ಅದ್ರ ಸಂಬಂಧ ಕೈ ಬರ್ರಿ ಇಲ್ಲಿ, ಐದ್ ರೂಪಾಯಿ ಹೋಕೈತ್, ಬರ್ರಿ ನೋಡಿ. ಓ ಬರ್ರಿ ಇಲ್ಲಿ, ಬರ್ರಿ ಬರ್ರಿ. ಐದ್ ರೂಪಾಯಿ ಹಾಳು ಮಾಡಿದ್ರ ಬಾರೋ ಮಾಲಕ್ ನನ್ ಬಂದರೆ ಮಾಲಕರ.
ಏ ಬಾಲೇಲೆ ಯಾಕೊಲೆ ಏನಾಯ್ತಿಲ್ಲ, ಎದಕ್ ಹೋದವ?
ಅದು ಅವ್ರ ಮನ್ಯಾಗ ಯಾರ ಕರೆದ್ರೈತ್ರಿ, ಹಂಗೆ ಓಡೋದಾರಿ ಮಾಲಕರ.
ಹ್ಯಾಂಗ್ರಲ್ಲ ಹಿಂಗ್ ಮಾಡತ್ತನ ಹೋಟೆಲ್ ಬಂದ್ ಮಾಡ್ಬೇಕಾಗ್ತೈತಿ.
ಅವ್ರ ಮನ್ಯಾಗ ಅವ್ರ ಹೆಂಡತಿ ಅದಕ್ಕೆ ಕರ್ದಾರಿ, ಹೋದಾರಿ ಮಾಲಕರ.
ಅವನು ಬರೀ ಇದೇ ಆಯ್ತು ಸಾಲ ಮಾಡೋಣ ಅಡ್ಬಿಟ್ಟಿ.
ನನ್ ಕೆಲಸ ಕೆಲಸದ ಬಂದಾಗ ಚಾ ಒಂದ್ ಇಲ್ಲೇ ಐತಿ, ಮಾಲಕ್ ನನ್ನ ಹೆಸರಲ್ಲಿ ಹೊಯ್ಕೋತಾನ.
Good morning pineapple, looking very good, very nice.
ಏ ಬರ್ಲಿ ಇಲ್ಲಿ, ಬರ್ಲಿ. Special Hassan ಚಾ ನಿನ್ ಸಂಬಂಧ,
Good morning pineapple, looking very good, very nice. Good.
ಕೊಡ್ತೀನಿ ಅಣ್ಣ
ಅದಕ್ಕೆ ನಿನಗೆ ಕೊಟ್ಟಿನಿ. ಆಯ್ತು ಹೋಗು.
ಏನಾಯ್ತು ನೋಡಿ ಅಣ್ಣ.
ಸ್ಪೆಷಲ್ ಸ್ಪೆಷಲ್ ಐಟಮ್ ಮಸಾಲಾ ಚಾ ಐತೆ ಅದು.
ಏ ಮಸಾಲ.
ಆಯ್ತಾ, ಹೋಗು ಹೋಗ್ ಕುಡಿಯೋಗಲ್ಲಿ.
ದಿನ ಹಿಂಗೆ ಮಾಡು ಅಣ್ಣ.
ನಾ ಮಾತಾಡಿದಿರಲ್ಲ.
ಏ ಹೋಟ್ರೆ ವೇಟರ್,
ಹಾ ಹೇಳ, ಏನ್ ಬೇಕ್ರಿ?
ಏನಂತ ನಿಮ್ಮ ಹೋಟೆಲ್ದಾಗ?
ರೈಸ್ ಐತ್ರಿ ಗರಂ, ಈಗ ರೈಸ್ ಮಾಡ್ಯಾರ, ರೈಸ್ ಕೊಡ್ಲನ್ರಿ?
ರೈಸ ಕೊಡು, ತಗೊಂಡ್ ರೈಸ್ ತಗೋ ಜಲ್ದಿ.
ತಾನು ಒಂದ್ ಸ್ಪೆಷಲ್ ರೈಸ್.
ಏ
ಬೀಳ್ತಿ ಏ ಮನೇಲಿ
ಹಾ, ಬಂದೆ ಮಾಲಕ್ರ.
ಆ ಟೇಬಲ್ ಬಿಲ್.
ಒಂದ್ ರೈಸ್ ಸಾಂಬಾರ್ ಕೊಡ್ರಿ.
ಏ ತಮ್ಮ ಬಾಯ್ಲೆ
ಏ ಕರೆ ಹೋಗಲ್ಲ ಮಾಲಕ್ರ, ಬಿಡ್ಕೊಡು, ಹೋಗಲ್ಲ.
ಏನಾಯ್ತ್ರಿ?
ಎಂಬತ್ತು ರೂಪಾಯಿ ಕೊಡು.
ಎಂಬತ್ತ ಯಾರಿಗೆ ಬೇಡತ್ರಿ ಬಿಲ್ ನೀವು?
ರೈಸ್ ತಿಂದಿದ್ದ ನಿನ್ನೆ ಕೇಳಾರ ಅಪ್ಪ ಕೇಳ್ಬೇಕೇನೋ, ರೈಸ್ ಬಿಲ್ ಕೊಡು ಎಂಬತ್ತು ರೂಪಾಯಿ.
ಅಪ್ಪನ ಮ್ಯಾಗ ಅಪ್ಪನ ಮ್ಯಾಗ ಅಪ್ಪನ ಮ್ಯಾಗ ಅಪ್ಪನ ಮ್ಯಾಗ ಆ ಅಪ್ಪನ ಮ್ಯಾಗ ಬರ್ತಿ? ಆ
ಮುಕ್ಕಳ ಪಾಕ್ಳು ಕಂಡಿಲ್ಲ, ಎಟ್ಟು ಮುಂದಾಡತ್ತು ತಮ್ಮನೇ.
ಎರಡ್ ಎರಡ್ ಕಿಲೋ ಕಂಡೈತಿ. ಆ ಎರಡ್ ಎರಡ್ ಕಿಲೋ ಕಂಡೈತಿ.
ಇದು ಯಾಕೋ?
ಆ ಏನ ಬಿಲ್ ಕೇತಿ ಅಣ್ಣ? ನಾ ಕಾಮಿಡಿ ಮಾಡ್ದೆ ರೀ ಅಣ್ಣ, ಕಾಮಿಡಿ ಮಾಡ್ದೆ ರೀ ಅಣ್ಣ. ಅಣ್ಣ ಕಾಮಿಡಿ ಅಣ್ಣ, ಅಣ್ಣ ಕಾಮಿಡಿ ಐತಣ್ಣ.
ನಾನು ಕಾಮಿಡಿನೇ ಮಾಡಕತ್ತೀನಿ.
ಹೆಂಗಿತ್ತಣ್ಣ ನನ್ನ ಕಾಮಿಡಿ?
ಮುಚ್ಕೊಂಡೆ ಏ ಮಸ್ತ್ ಐತಿ.
ಅಣ್ಣ ಹೆಂಗಿತ್ತಣ್ಣ?
ಮುಚ್ ಮುಚ್ಕೊಂಡೆ ಎಂಬತ್ತು ರೂಪಾಯಿ ಕೊಟ್ಟು ಮಕ್ಕಳು ದಾದಾಗಿರಿ ಮಾಡಾಕ ಬರ್ತಾರೆ ಇಲ್ಲಿ. ನಡೆ.
ಏನು ಚೆನ್ನಾಗಿದೆಯಾ?
ಏ ಸೂಪರ್, ನೀವಂದ್ರಿ ಏ ಒಂದ್ ಸ್ವಲ್ಪ ಬೆಂಗಳೂರು ಕೆಲ್ಸ ಇತ್ತು, ಅದಕ್ಕೆ ಹೋಗಿದ್ದೆ.
ಏನು ಒಟ್ಟೆ ಕಾಣ್ತಾನೆ ಇಲ್ಲ. ಹೌದಾ? ಕಾಲೇಜ್ ಮುಗಿದ ಮೇಲೆ ನಮಗ ಭೇಟಿನೇ ಇಲ್ಲ.
ಹಾ ಏನ್ ಮಾಡೋದು ಮತ್ತೆ, ಕೆಲ್ಸದಲ್ಲಿ ಬಿಜಿ.
ಹಾ, ಕಾಂಪ್ಲೆಕ್ಸ್ ಭೇಟಿ. ಓ, ಮತ್ತೆ ಇಲ್ಲ, ಹೀಗೆ ಓಕೆ ಮೀಟಿಂಗ್ ಇತ್ತು, ಹೋಗೋದು ಮಾಡಿದೆ.
ಹಾ ಹಾ, ಮತ್ತೇನ್ ಸಮಾಚಾರ? ಹಾ ಹಾ, ಹೌದಾ?
ನೀವು ನೋಡಿದೆ, ಹಾಗೆ ಮಾತಾಡ್ಸ್ಕೊಂಡು ಹೋಗುತ್ತೆ.
ಏ ತುಂಬಾ ಏ ಫುಲ್ ಖುಷಿ ಆಯ್ತು ನಡ್ರಿ, ಇಲ್ಲೇ ಕ್ಯಾಂಟೀನ್ ಐತಿ, ಟೀ ಕುಡಿಯೋಣ.
ಸರಿ ಬನ್ನಿ, ಇಲ್ಲ ಟೀ ಕುಡಿ ಹೋಗಮ್ಮ, ಹೊರಟೋಗಮ್ಮ. ಹಾ, ಓಕೆ
ನಡ್ರಿ. ಮತ್ತೇನ್ ಮನೆಯಲ್ಲೆಲ್ಲ ಚೆನ್ನಾಗಿದಾರ?
ಓಕೆ ಓಕೆ, ನಾ ಸೂಪರ್ ಆಗಿದ್ದಾರೆ ನಾ ಎಲ್ಲ.
ಹಾ ಹಾ, ಕೂತ್ಕೋ ಕೂತ್ಕೋರಿ.
ಓಕೆ ಚಲೋ. ಮತ್ತೆ ವಿಶೇಷ ಆರಾಮಾಗಿದ್ದೀರಲ್ಲ?
ಯಾರಿಗಿಡ್ಲಿ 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 ಯಾರಿಗಿಡ್ಲಿ?
ಹಾ ಆರಾಮ.
ಭಾಳ ದಿವಸ
ಯಾರಿಗಿರ್ಲಿ ಯಾರಿಗಿರ್ಲಿ ಏನ್ ಹೇಳ್ತಾನ?
ಅವನ ಭಾಷೆ ಹಾಗೆ ಮಾತಾಡ್ತಾನೆ.
ಏನು?
ಹೌದಾ, ನಡೆ ಇರ್ಲಿ.
ಮತ್ತೆ ಚೆನ್ನಾಗಿದ್ದೀರಾ?
ಹಾ ಸೂಪರ್ ಅದಾರ.
ಮತ್ತೆ ವಿಶೇಷ?
ಏನಿಲ್ಲ, ಕರೆಯೋಣ, ಏನಿರ್ಲಿ ಏನಂತ ನೋಡೋಣ.
ಹಾ, ಏನು ಟಿಫಿನ್ ಆರ್ಡರ್ ಮಾಡಿ.
ಏನು?
ಏನಿದೆಯಪ್ಪ tiffin?
Chicken masala, mutton masala, chicken biryani, chicken sukka, mutton sukka, ಅವೇನು ಇಲ್ರಿ, ಇಡ್ಲಿ, ಪೂರಿ, ಅವಲಕ್ಕಿ, ಉಪ್ಪಿಟ್ಟು, ಪೊಂಗಲ್, ಮಸಾಲ ರೈಸ್ ಏನ್ ಬೇಕ್ರಿ?
ಏನು ಹೇಳ್ತೆ ಬೇಕಾಗಿದ್ದು ಮತ್ತ ಏನ ಅಂತಿದಿಲ್ಲ, ಏನ್ ಇಡ್ಲಿ ಏನ್ ಇಡ್ಲಿ ಯಾರಿಗೆ ಇಡ್ಲಿ ಏನದು?
ಅಂದ್ರ ನಿಮ್ಗೆ ಏನ್ ಬೇಕು ತಂದು ಇಡ್ಲಿ ಏನ್ರಿ?
ಹಾ ಹೌದಾ, ಇದು ನಿಮ್ ಭಾಷೆ.
ಏನ್ ಏನ್ ತಂದು?
ಸುರೇಶ, ಏನಾದ್ರು ಆರ್ಡರ್ ಮಾಡ್ಬಿಡಪ್ಪ.
ಹಾ, ನಮ್ ಕಡೆ ಹಿಂಗೆ
ಆಯ್ತು, ಇಡ್ಲಿ ಕೊಡು ನಂಗೆ.
ಏನಾಯ್ತು?
ಇಡ್ಲಿ ಇಲ್ರಿ,
ಮತ್ತೆ ಇಡ್ಲಿ ಐತೆ ಅಂತ ಅದೇ ಇವಾಗಲೇ ಖಾಲಿ ಐತಾ?
ಈಗ ಖಾಲಿ ಐತ್ರಿ.
ಮತ್ತೇನೈತೆ?
ಈಗ ರೈಸ್ ಐತಿ ನೋಡ್ರಿ.
ರೈಸ್ ಹಂಗ?
ಕೇಸರಿ ಬಾತ್.
ಹಾ ರೈಸ್.
ಓಕೆ
ನಿಮಗ ಗಟ್ಟಿ ಚಟ್ನಿ ಬೇಕು, ತಿಳಿ ಚಟ್ನಿ ಬೇಕು?
ಗಟ್ಟಿ ಚಟ್ನಿ ಇದ್ರೆ ಕೊಡೋಲ್ಲ.
ಗಟ್ಟಿ ಚಟ್ನಿ ಇಲ್ರಿ, ತಿಳಿ ಚಟ್ನಿ.
ಹೌದಾ, ಸರಿ.
ಕಾಫಿ ಬೇಕೇನ್ ಟೀ ಬೇಕು?
ಕಾಫಿ ಕುಡಿಯೋಣ.
ಓಕೆ
ಸೂಪರ್.
ಕಾಫಿ ಇಲ್ರಿ, ಟೀ.
ಆಯ್ತು.
ಅಯ್ಯೋ, ಏನು ನೀವು ಬೇಡಿದ್ದೇ ಇಲ್ಲ ಅಂತಾನೆ ಬರೀ ಅಪೋಸಿಟ್. ಆಯ್ತು ತಗೊಂಬರಪ್ಪ, ನೋಡೋಣ ಹೆಂಗೈತೆ. ಏನು ಯಾವ ಮೊದಲು ಟಿಫನ್ ಮಾಡೋಣ, ಆಮೇಲೆ.
ಓಕೆ ಓಕೆ
ಇಲ್ಲಿ ಇಡ್ತೀನಿ ನೋಡಿ.
ಹಾಂ
ಹಾಂ ಇರಿ. ಹಾಂ ಮತ್ತೆ ಚಟ್ನಿ
ಚಟ್ನಿ ಮಾಡತ್ತಾರಿ ಬರ್ತೈತಿ.
ಲೇಟ್ ಮಾಡ್ಬೇಡಪ್ಪ, ತಗೋರಿ.
ಓಕೆ.
ಮತ್ತೇನು ಸಮಾಚಾರ?
ಇಲ್ಲ ಸರ್, ಚೆನ್ನಾಗಿದ್ದೇನೆ. ಟಿಫಿನ್ ಮಾಡಿ, ಚೆನ್ನಾಗಿದೆ, ಸೂಪರ್ ಆಗಿ ನಡೀತಿದೆ.
ಬಿಸ್ನೆಸ್ ಎಲ್ಲ ಹೆಂಗೆ ಬಿಸ್ನೆಸ್ ಎಲ್ಲ ಹೆಂಗೆ ಮಾಡ್ಬೇಕು? ಹಾಂ ತಗೊಳ್ಳಿ ನೀವು ಟಿಫನ್ ಮಾಡಿ.
ಓಕೆ.
लेकिन ये साला कर क्या रहा है यहाँ पे?
पुष्पा, पुष्पराज।
रुको जरा, सबर करो।
शाबाश बेटा, बहुत बढ़िया।
ये सब क्या देखना पड़ रहा है? अच्छा है मैं अंधा हूँ।
ಏ ತಮ್ಮ ಬಾಯ್ಲೆ
ಹಾ ಬಂದೆ ರೀ ಮಲಕ್ರ. ಹೇಳ್ರಿ ಮಲಕ್ರ.
ಟೇಬಲ್ ಬಿಲ್ಲು
ಆ ಟೇಬಲ್ ಬಿಲ್ ಅವ್ರು ಕೊಡ್ತಾರೆ, ಯಾಕಂದ್ರ ಅವ್ರವ್ರ ಶೇರ್ ಬಂದಾರೆ, ಅವ್ರು ಕೊಡ್ತಾರೆ.
अभी बताता है भाई, अभी बताता है। अभी तूने गांड में उंगली।
ಯಾರು ಇವ್ರು ಕೊಡ್ತಾರಾ?
ಹಾ ಕೊಡ್ತಾರೆ ಕೊಡ್ತಾರೆ.
ಮತ್ ಕೇಳಿಲ್ಲ ಪಕ್ಕ
ಏ ಇಬ್ರು ಸರ್ ಹಂಗ ಕೊಡ್ತಾರೆ ಕೊಡ್ತಾರೆ ಅವ್ರು.
ನಿನ್ ಫೋನ್ ಅದಾರೇನವ್ರು?
ಏ ನಮಗಿಲ್ರಿ, ಅವ್ರು ಬರ್ತಾರೆ.
ಅಂದ್ರ ಅವ್ರು ನಮ್ಮ ಇದಕ್ಕ ರೆಗ್ಯುಲರ್ ಬರ್ತಾರೆ.
ಹಾ ರೆಗ್ಯುಲರ್.
ಏ ಹಿಡಿಯೋ ಹಿಡಿ.
ಏ ಏ ಹಿಡಿಯೋ ಅವನಿಗೆ.
ಏ ಹೋರಲ್ಲ ಒಬ್ಬರು ಇಬ್ರು.
ಅವ್ರೇನ್ ನಮಗ್ ಸಿಗಂಗಿಲ್ಲ. ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಶೇರ್ ಮಾಡ್ರಿ.